ವಿಶ್ವವಿಖ್ಯಾತ ಐತಿಹಾಸಿಕ ಬೇಲೂರಿನ ಶ್ರೀ ಚನಕೇಶ್ವರ ಸ್ವಾಮಿಯ ಎರಡ್ ಸಾವಿರದ ಇಪ್ಪತ್ತೈದರ ಜಾತ್ರಾ ಮಹೋತ್ಸವದ ದಿವ್ಯ ಬ್ರಹ್ಮ ರಥೋತ್ಸವವು ವಿಜೃಂಭಣೆಯಿಂದ ಜರುಗಿತು ಬೇಲೂರು ನಗರದಲ್ಲಿ ಕಳೆದ ಹತ್ತು ದಿನಗಳಿಂದ ಬೇಲೂರಿನ ಶ್ರೀ ಚನಕೇಶ್ವರ ಸ್ವಾಮಿ ದೇವಾಲಯದಲ್ಲಿ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಜರುಗುತ್ತಿತ್ತು ಇಂದು ಹತ್ತು ಮೂವತ್ತರಿಂದ ಹನ್ನೊಂದು ಗಂಟೆಯ ಮಿಥುನ ಲಗ್ನ ಶುಭ ಆರಂಭದಲ್ಲಿ ಸಲ್ಲುವ ಅಮೃತ ಗಳಿಗೆಯಲ್ಲಿ ಐತಿಹಾಸಿಕ ಬ್ರಹ್ಮ ರಥೋತ್ಸವ ಗಳಿಗೆ ತೀರು ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಜರುಗಿತು ಜಿಲ್ಲೆ ಮತ್ತು ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ಲಕ್ಷಾಂತರ ಭಕ್ತರು ಶ್ರೀ ಚನ್ನಕೇಶ್ವರ ಸ್ವಾಮಿಯ ಗಳಿಗೆ ತೇರನ್ನ ಕಣ್ತುಂಬಿಕೊಂಡರು ಶ್ರೀ ಚನ್ನಕೇಶ್ವರ ಸ್ವಾಮಿಯನ್ನ ಪುಷ್ಪಾಲಂಕಾರಗಳಿಂದ ಶೃಂಗರಿಸಿ ನಂತರ ವಿಧಿವಿಧಾನಗಳ ಪೂಜೆ ನೆರವೇರಿಸಿ ರಾಜ ಗೋಪುರದ ಮಹಾದ್ವಾರದಿಂದ ಶ್ರೀ ಚನ್ನಕೇಶ್ವರ ಸ್ವಾಮಿಯನ್ನ ಪುಷ್ಪಾಲಂಕಾರಗಳಿಂದ ಶೃಂಗರಿಸಿದ ಭವ್ಯ ರಥದಲ್ಲಿ ಪ್ರತಿಷ್ಠಾಪಿಸಿ ನಾಡಿನಲ್ಲಿ ಮಳೆ ಬೆಳೆ ನಾಡಿನ ಜನತೆಗೆ ಆರೋಗ್ಯ ಶಾಂತಿ ನೆಮ್ಮದಿ ವೃದ್ಧಿಸಲಿ ಎಂದು ವಿಶೇಷ ಪೂಜೆ ಸಲ್ಲಿಸಿ ನಂತರ ಸಂಪ್ರದಾಯದಂತೆ ನಾಡಗೌಡರು ಕಾಳೆ ವಾದ್ಯ ಡೊಳ್ಳು ಕುಣಿತ ಸಾಂಸ್ಕೃತಿಕ ಮೆರವಣಿಗೆಯಲ್ಲಿ ಆಗಮಿಸಿ ಶ್ರೀ ಚನ್ನಕೇಶ್ವರ ಸ್ವಾಮಿಗೆ ಪೂಜೆ ಸಲ್ಲಿಸಿ ರಥೋತ್ಸವಕ್ಕೆ ಚಾಲನೆ ನೀಡಲಾಯಿತು ಜಾತ್ರಾ ಮಹೋತ್ಸವಕ್ಕೆ ಪೊಲೀಸ್ ಇಲಾಖೆಯಿಂದ ಸುಮಾರು ಮುನ್ನೂರಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಗಳನ್ನು ನೇಮಿಸಿ ಜಾತ್ರೋತ್ಸವದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಸೂಕ್ಷ್ಮ ಕ್ಷಣಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಿ ಪೊಲೀಸ್ ಸರ್ಪಗಾವಲಿನಲ್ಲಿ ಹೆಚ್ಚಿನ ಭದ್ರತೆ ನೀಡಲಾಗಿತ್ತು ಮತ್ತು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಇಲಾಖೆಯಿಂದ ಭಕ್ತರಿಗಾಗಿ ವಿಶೇಷ ಬಸ್ ವ್ಯವಸ್ಥೆ ಪುರಸಭೆಯಿಂದ ಕುಡಿಯುವ ನೀರು ಕಸದ ತೊಟ್ಟಿ ಭಕ್ತರಿಗೆ ಅರಿಕೆ ಮುಡಿ ತೀರಿಸಿದ ನಂತರ ಸ್ನಾನಕ್ಕೆ ಸ್ನಾನದ ಕೊಠಡಿ ಮೊಬೈಲ್ ಶೌಚಾಲಯ ವ್ಯವಸ್ಥೆ ಮತ್ತು ಪಾರ್ಕಿಂಗ್ ವ್ಯವಸ್ಥೆ ಅನ್ನ ಪ್ರಸಾದ ವಿನಿಯೋಗ ಸೇರಿದಂತೆ ಮೂಲಭೂತ ಸೌಕರ್ಯಗಳನ್ನು ಜಿಲ್ಲಾಡಳಿತ ಮತ್ತು ಸ್ಥಳೀಯ ಪುರಸಭೆಯಿಂದ ಈ ಬಾರಿ ವ್ಯವಸ್ಥಿತವಾಗಿ ಆಯೋಜನೆ ಮಾಡಲಾಗಿತ್ತು ಇದೇ ಸಂದರ್ಭದಲ್ಲಿ ಬೇಲೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎಚ್ ಕೆ ಸುರೇಶ್ ಹಾಸನ ಜಿಲ್ಲಾಧಿಕಾರಿ ಸತ್ಯಭಾಮ ಮಾಜಿ ಸಚಿವ ರೇವಣ್ಣ ಹಾಸನ ಆಡಳಿತ ಅಧಿಕಾರಿ ಶಾಂತಲಾ ತಾಲೂಕು ದಂಡಾಧಿಕಾರಿ ಎಂ ಮಮತಾ ದೇವಸ್ಥಾನ ಕಾರ್ಯನಿರ್ವಹಣಾಧಿಕಾರಿ ಯೋಗೇಶ್ ವೃತ್ತ ನಿರೀಕ್ಷಕ ರೇವಣ್ಣ ಹಾಜರಿದ್ದರು ಬೇಲೂರು ಮತ್ತು ಹಾಸನದಿಂದ ಬಂದಿರುವಂತ ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು ಪ್ರಿಂಟ್ ಮೀಡಿಯಾ ಎಲ್ಲ ಪತ್ರಿಕಾ ಸ್ನೇಹಿತರಿಗೆ ಮೊದಲನೇದಾಗಿ ತಮಗೆ ಇವತ್ತು ಚನಕೇಶ್ವನ ದರ್ಶನ ನಮಗೆ ಮಾಡಿಸಿದ್ದೀರಿ ನಿಮಗೆ ನಿಮ್ಮ ಕುಟುಂಬಕ್ಕೆ ಅಂತ ಅಂತೇಳಿ ನಾನು ಬ ಬಯಸ್ತೀನಿ ಮತ್ತು ಇದರ ಜೊತೆಗೆ ಇದು ಇವತ್ತಿನ ಒಂದು ನಾನು ಸುಮಾರು ಹತ್ತಾರು ವರ್ಷದಿಂದ ಬರ್ತಾ ಇದ್ರ ತಪ್ಪಿಸ್ಕೊಂಡಿಲ್ಲ ಇದು ಒಂದು ಶಕ್ತಿ ದೇವರು ನಮಗೆ ಸಂಕೇಶ್ ಅಂದ್ರೆ ಈ ಜಿಲ್ಲೆಯ ಮೊದಲನೇ ಇದು ದೇವರು ಅಂತ ನಾವೇಂದ್ರೆ ನಮ್ದು ಯಾವುದೇ ಕಾರ್ಯಕರ್ತರು ಸಭೆ ಕರಿಬೇಕಾದ್ರೂ ಫಸ್ಟ್ ಬೇಲೂರಿಂದನೆ ನಾವು ಮಾಡೋದು ಸಂಕೇಶ್ ದರ್ಶನ ಮಾಡೇ ಮಾಡ್ತೀವಿ ಇವತ್ತು ಈ ಜಿಲ್ಲೆಗೆ ದೇವೇಗೌಡರದ್ದು ಕುಮಾರಸ್ವಾಮಿಯು ನಮ್ಮ ಪಕ್ಷದ್ದು ಭಾರಿ ಕೊಡುಗೆ ಇದೆ ಯಾರೇ ಹೇಳ್ಬೋದು ಏನೇ ಹೇಳ್ಬೋದು ಈ ಜಿಲ್ಲೆಯ ಈ ಮಟ್ಟಕ್ಕೆ ಬೆಳಬೇಕಾದ್ರೆ ದೇವೇಗೌಡರು ಈ ವಯಸ್ಸಿನಲ್ಲೂ ಅವ್ರದ್ದೇ ಆದಂಥ ಒಂದು ಶಕ್ತಿ ಇದೆ ನಮಗೆಲ್ಲ ನಮ್ಮ ಕಾರ್ಯಕರ್ತರಿಗೆ ಇವತ್ತು ದೇವೇಗೌಡರು ಕುಮಾರಣ್ಣ ನಾನು ಸೇರಿ ದೇವೇಗೌಡರು ಪ್ರೈಮ್ ಮಿನಿಸ್ಟರ್ ಇದ್ದಾಗ ಬೇಲೂರು ಹಾಸನ ಅವತ್ತು ಇಷ್ಟೊತ್ತಿ ರೈಲ್ವೆ ಮಾರ್ಗನೇ ಆಗುವುದು ಅವತ್ತು ಪೂಜೆ ಆಗಿದ್ದರೆ ಇಷ್ಟೊತ್ತಿಗೆ ಟ್ರೈನೇ ಓಡಾಡ್ತಾ ಇತ್ತು ದೇವೇಗೌಡ್ರದ್ದು ಆಸೆ ಹಾಸನ ಬೇಲೂರು ಚಿಕ್ಕಮಂಗ್ಳೂರು ಶೃಂಗೇರಿ ಮಾಡಬೇಕು ಅನ್ನೋದು ಅವ್ರ ಭಾರಿ ಆಸೆ ಇದೆ ದೇವೇಗೌಡರು ಮೊನ್ನೆನೂ ಪಾರ್ಲಿಮೆಂಟಲ್ಲಿ ಮಾತಾಡಿದ್ದಾರೆ ಈಗಾಗಲೇ ಕುಮಾರಸ್ವಾಮಿಯರಿದ್ದಾಲೇ ಮತ್ತೆ ನಾವು ದೇವೇಗೌಡರಿದ್ದಾಲೇ ಈ ಮಾರ್ಗ ಆಗಿದ್ದು ಪ್ರೈಮ್ ಮಿನಿಸ್ಟರ್ ಇದ್ದಾಗ ಈಗ ಹಾಸನ್ ಬೇಲೂರು ಚಿಕ್ಕಮಂಗ್ಳೂರು ಈಗ ಲ್ಯಾಂಡ್ ಎಕ್ವಿಷನ್ ಆಗಿ ಕಂಪ್ಲೀಟ್ ಕೆಲಸ ಈಗ ಶರ್ವೇದ ಇದು ಒಂದಂತ ವಿಶ್ವವಿಖ್ಯಾತ ಶ್ರೀ ಚನ್ನಕೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಈ ದಿವಸ ನಡೆದಿದೆ ಬಹುಶಃ ಇತಿಹಾಸದಲ್ಲಿ ಬರೆದಿರ್ತಕ್ಕಂಥ ದಿವಸ ಅಂತಕ್ಕಂಥದ್ದನ್ನು ನಾನು ಹೇಳ್ತಾ ಇಲ್ಲ ಸಾರ್ವಜನಿಕರು ಹೇಳ್ತಾ ಇದ್ದಾರೆ ತುಂಬ ಅರ್ಥಗರ್ಭಿತವಾಗಿ ಪೂಜಾ ಕಾರ್ಖಾನೆದಿಂದ ಸ್ವಚ್ಛತೆಯಿಂದ ವಿಶೇಷವಾಗಿ ಬರ್ತಕ್ಕಂಥ ದೇಶ ವಿದೇಶದಿಂದ ಜಿಲ್ಲೆ ರಾಜ್ಯದಿಂದ ಬರ್ತಕ್ಕಂಥ ಎಲ್ಲರನ್ನು ಸ್ವಾಗತಿಸ್ತಕ್ಕಂಥ ಕೆಲಸವನ್ನು ಇವತ್ತು ಜನಕೇಶ್ವರ ಸ್ವಾಮಿಯ ಎಲ್ಲ ಸೇವಾರ್ಥದಾರರು ಮಾಡಿದ್ದಾರೆ ಹಾಗಾಗಿ ಇವತ್ತಿನ ಒಂದು ವಿಶೇಷ ಇಂಥ ಒಂದು ಸಂದರ್ಭದಲ್ಲಿ ನಾನು ಶಾಸಕನಾಗಿ ಈ ಒಂದು ಸೇವೆ ಮಾಡ್ತಕ್ಕಂಥ ಅವಕಾಶ ನನಗೆ ಸಿಕ್ಕಿರ್ತಕ್ಕಂಥದ್ದು ಬಹುಶಃ ಪೂರ್ವಜನ್ಮದ ಪುಣ್ಯ ಅದೇ ರೀತಿಯಲ್ಲಿ ಸಂಪೂರ್ಣವಾಗಿ ನಮ್ಮ ಪುರಸಭೆ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರುಗಳು ನಮ್ಮ ಈ ಒಂದು ಕಾರ್ಯಕ್ರಮ ಯಶಸ್ವಿಗೆ ಮೂಲ ಕಾರಣ ನಮ್ಮ ಪತ್ರಿಕಾ ಮಿತ್ರರು ಕಳೆದ ಸುಮಾರು ಮೂರು ಮೀಟಿಂಗ್ಗಳನ್ನ ಮಾಡಿ ಜನಸಾಮಾನ್ಯರಿಗೆ ವಿಶೇಷವಾಗಿ ಚೆನ್ನಕೇಶವನ ಶಕ್ತಿಯನ್ನು ತಿಳಿಸ್ತಕ್ಕಂಥದ್ದು ಜಾತ್ರಾ ಮಹೋತ್ಸವವನ್ನು ತಿಳಿಸ್ತಕ್ಕಂಥದ್ದು ಇವತ್ತು ಈ ಇಷ್ಟೊಂದು ನಾನು ಸುಮಾರು ಏಳೆಂಟು ವರ್ಷದಿಂದ ನೋಡಿದ್ದೆ ಇಷ್ಟೊಂದು ಸುಸಜ್ಜಿತವಾಗಿ ಸ್ವಚ್ಛತೆಯಿಂದ ತುಂಬ ಇಡೀ ಜನ ಮೆಚ್ಚತಕ್ಕಂಥ ಒಂದು ಜಾತ್ರಾ ಮಹೋತ್ಸವ ಇದಾಗಿದೆ ಅದಕ್ಕೆ ಇವತ್ತು ನನ್ನೆಲ್ಲ ಆತ್ಮೀಯ ಬೇಲೂರಿನ ಪತ್ರಿಕಾ ಮಿತ್ರರಿಗೂ ನಾನು ವಿಶೇಷವಾದಂಥ ಅಭಿನಂದನೆಯನ್ನು ಸಲ್ಲಿಸ್ತೀನಿ ಅದರ ಜೊತೆಯಲ್ಲಿ ನಮ್ಮ ಅಧಿಕಾರಿ ಮಿತ್ರರು ಸಹ ಪೊಲೀಸ್ ಇರ್ಬೋದು ನಮ್ಮ ತಹಶೀಲ್ದಾರ್ ಇರ್ಬೋದು ವಿಶೇಷವಾಗಿ ನಮ್ಮ ಆಡಳಿತಾಧಿಕಾರಿಗಳು ಶಾಂತಲಾ ಮೇಡಮ್ ಇರ್ಬೋದು ಎಲ್ಲರೂ ಸಹ ಸಂಪೂರ್ಣವಾಗಿ ತೊಡಗಿಸ್ಕೊಂಡು ಕಾರ್ಯಕ್ರಮ ಯಶಸ್ವಿ ಮಾಡಿದರೆ ಮತ್ತೆ ನಾಳೆ ಎರಡು ಗಂಟೆಯಿಂದ ಸಂಜೆವರೆಗೂ ರಥೋತ್ಸವ ಇದೆ ವಿಶೇಷವಾಗಿ ಎಲ್ಲ ನನ್ನ ಭಕ್ತಾದಿಗಳಲ್ಲಿ ವಿಶೇಷವಾಗಿ ನಾನು ಅವರಿಗೆ ಆಹ್ವಾನವನ್ನು ಇದ್ದೀನಿ ದಯವಿಟ್ಟು ನಾಳೆ ಎಲ್ಲ ರಥೋತ್ಸವದಲ್ಲಿ ಪಾಲ್ಗೊಳ್ಳಬೇಕು ಎಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಚನ್ನಕೇಶವನ ಆಶೀರ್ವಾದವನ್ನು ಪಡೆದು ನಮಗೆ ಮುಂದಿನ ಜೀವನವನ್ನು ನಾಂದಿಯಾಗಿ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ಈ ಕ್ಷೇತ್ರದ ಒಬ್ಬ ಸೇವಕನಾಗಿ ಎಲ್ಲರಲ್ಲೂ ಸಹ ಪ್ರಾರ್ಥ ಇವತ್ತು ಇಲ್ಲಿಗೆ ಬೇಕಾಗಿರ್ತಕ್ಕಂಥದ್ದು ಒಂದೇ ಒಂದು ಕೊರತೆ ಇರತಕ್ಕಂಥದ್ದು ಬಹುಶಃ ಏನಂದರೆ ಕ್ಷೇತ್ರದ ಅಭಿವೃದ್ಧಿ ಕ್ಷೇತ್ರದ ಅಭಿವೃದ್ಧಿಗೆ ಈ ಸರ್ಕಾರ ಅತಿ ಹೆಚ್ಚು ಹಣವನ್ನು ಕೊಟ್ಟು ವಿಶ್ವವಿಖ್ಯಾತ ಆಗಿರ್ತಕ್ಕಂಥ ಯುನೆಸ್ಕೋಗೆ ಸೇರ್ಪಡೆ ಆಗಿರ್ತಕ್ಕಂಥ ಈ ದೇವಸ್ಥಾನ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಆ ಭಗವಂತ ಅವರಿಗೆ ಒಳ್ಳೆಯ ಬುದ್ಧಿಯನ್ನು ಕೊಡಲಿ ಅಂತಕ್ಕಂಥದ್ದನ್ನು ನಾನು ಮನವಿಯನ್ನು ಮಾಡ್ಕೊಂಡಿದ್ದೀನಿ ಅಂದರೆ ಭಗವಂತನಲ್ಲಿ ಅಂತಿಮವಾಗಿ ನಾವು ಯಾರಿಗೆ ಮರೆ ಹೋಗ್ಬೇಕು ಭಗವಂತನೂ ಮರೆ ಹೋಗಬೇಕು ಭಗವಂತನಿಗೆ ಮರೆ ಹೋಗಿದ್ದೀನಿ ಏನು ಇದು ಪ್ರವಾಸೋದ್ಯಮಿ ತಾಣ ಬೇಲೂರು ಹಳೇಬೀಡು ವಿಶ್ವವಿಖ್ಯಾತ ಆಗಿರ್ತಕ್ಕಂಥದ್ದು ಇದನ್ನು ವಿಶೇಷವಾಗಿ ಇವತ್ತು ಕಳೆದ ಸದನದಲ್ಲಿ ಬಹುಶಃ ಇತಿಹಾಸದಲ್ಲಿ ಪ್ರಥಮ ಅನಿಸುತ್ತೆ ಒಂದು ಖಾಸಗಿ ಬಿಲ್ಲನ್ನು ಸಹ ಮಂಡನೆ ಮಾಡಿದ್ದೀನಿ ಪ್ರಾಧಿಕಾರವನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಮಾಡಿದ್ದೀನಿ ಬೇಲೂರು ಹಳೆಬೀಡು ಪ್ರಾಧಿಕಾರವನ್ನು ಮಾಡಬೇಕು ಅಂತಕ್ಕಂಥ ಆ ಪ್ರಾಧಿಕಾರಕ್ಕೆ ಅಂಗೀಕಾರವನ್ನು ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರದ ಎಲ್ಲ ಸಚಿವರುಗಳು ಕೊಡಲಿ ಅಂತಕ್ಕಂಥದ್ದನ್ನು ಪ್ರಾರ್ಥನೆಯನ್ನು ಮಾಡಿದ್ದೀನಿ ಮತ್ತು ಈ ಸರ್ಕಾರ ಏನು ಸನ್ಮಾನ್ಯ ಲೋಕೋಪಯೋಗಿ ಸಚಿವರಾದಂಥ ಸನ್ಮಾನ್ಯ ಜಾರಕಿಹೊಳ್ಳಿ ಅವರಿಗೆ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡಿದ್ದೀನಿ ಯಾಕೆ ಅಂದರೆ ನಮ್ಮ ಒಂದು ಬ್ರಿಡ್ಜಿಗೆ ಮೂವತ್ತೈದು ಕೋಟಿ ಅನುದಾನವನ್ನು ಒಳೆ ಬೀದಿ ಏನು ಬೆಂಗಳೂರಿಗೆ ಬೇಕಾಗಿರ್ತಕ್ಕಂಥ ಬೃಹತ್ ಯೋಜನೆ ಆದಂಥ ಅದಕ್ಕೆ ಕೊಟ್ಟಿದ್ದಾರೆ ಆದಷ್ಟು ಶೀಘ್ರವಾಗಿ ಅದು ಟೆಂಡರ್ ಪ್ರಕ್ರಿಯೆ ಎಲ್ಲ ಮುಗಿದು ಕೆಲಸವನ್ನು ಅವರ ಅಮೃತಾಸ್ತ್ರದಿಂದ ಪೂಜೆಯನ್ನು ಮಾಡಿ ವಿಶೇಷವಾಗಿ ಮುಂದಿನ ವರ್ಷದೊಳಗಡೆ ಸಾರ್ವಜನಿಕರ ಸೇವೆಗೆ ಅವಕಾಶವನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ ಈ ಕ್ಷೇತ್ರದ ಎಲ್ಲರಿಗೂ ಸಹ ಆ ಭಗವಂತ ಆರೋಗ್ಯ ಆಯಸ್ಸು ಐಶ್ವರ್ಯ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಸಕಾಲಕ್ಕೆ ಮಳೆ ಬೆಳೆಯನ್ನು ಆಗಿ ಬೆಳೆದಂಥ ಬೆಲೆಗೆ ರೈತರಿಗೆ ಬೆಲೆಯನ್ನು ಸಿಗ್ತಕ್ಕಂಥ ಕೆಲಸವನ್ನು ಪರಮಾತ್ಮ ಕರುಣಿಸ್ಲಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಭಗವಂತನ ಪರವಾಗಿ ಎಲ್ಲರಲ್ಲೂ ಪ್ರಾರ್ಥನೆ ಮಾಡಿ ಚನ್ನಕೇಶವನ ಜಾತ್ರೆದು ಮುಖ್ಯ ದಿನ ಅಂದರೆ ತಪ್ಪಾಗಲಾರ್ದು ಹತ್ತು ಹನ್ನೊಂದಕ್ಕೆ ಚನ್ನಕೇಶ್ವರ ಜಾತ್ರೆ ಪಿನೇಕಲ್ಗೆ ರೀಚ್ ಆಗುತ್ತೆ ಹೈಯೆಸ್ಟ್ ನಂಬರ್ ಆಫ್ ಪೀಪಲ್ ಇವತ್ತು ನಾಳೆ ಇಲ್ಲಿ ಸೇರ್ತಾರೆ ಜಾತ್ರೆ ಸುರಕ್ಷಿತವಾಗಿ ನಡೆಯೋದಕ್ಕೆ ಸುವ್ಯವಸ್ಥಿತವಾಗಿ ನಡೆಯೋದಕ್ಕೆ ನಾವು ಎಲ್ಲ ಡಿಪಾರ್ಟ್ಮೆಂಟವರು ಸೇರಿ ರೆವಿನ್ಯೂ ಇರ್ಬೋದು ಪೊಲೀಸ್ ಇರ್ಬೋದು ಪಿ ಡಬ್ಲ್ಯೂ ಡಿ ಇರ್ಬೋದು ಮತ್ತು ನಮ್ಮ ಚೆಸ್ಕಾಮ್ ಇರ್ಬೋದು ಎಲ್ಲರೂ ಮೈನರ್ ಇರಿಗೇಷನ್ ಎವ್ರಿ ಬಡ್ಡಿ ಆ್ಯಂಡ್ ಮುಖ್ಯವಾಗಿ ನಮ್ಮ ಟಿ ಎಮ್ ಸಿ ಅವರು ಅರ್ಬನ್ ಡೆವಲಪ್ಮೆಂಟ್ ಅವರು ತುಂಬ ತುಂಬ ನಮಗೆ ಹೆಲ್ಪ್ ಮಾಡಿದ್ದಾರೆ ಸಹಕಾರ ಕೊಟ್ಟಿದ್ದಾರೆ ಇವತ್ತು ಏನಾದರೂ ಒಂದು ಸ್ವಲ್ಪ ವ್ಯವಸ್ಥಿತವಾಗಿ ನಾವು ಈ ಜಾತ್ರೆನ ನಡೆಸಿದ್ದೀವಿ ಅಂದರೆ ಇಟ್ ಈಸ್ ಬಿಕಾಸ್ ಆಫ್ ದ ಕೋಪ್ರೇಷನ್ ಆಫ್ ದ ಹೋಲ್ ಟೀಮ್ ಆ್ಯಂಡ್ ಸ್ಪೆಷಲಿ ನಮ್ಮ ಎಮ್ ಎಲ್ ಎ ಸಾಹೇಬರು ಬೇಲೂರು ಎಮ್ ಎಲ್ ಎ ಸಾಹೇಬರು ಈ ಹ್ಯಾಸ್ ಬೀನ್ ವಿಕಾಸ್ ಎವ್ರಿ ಸ್ಟೆಪ್ ನಾವು ಆಲ್ಮೋಸ್ಟ್ ಫಿಫ್ಟೀನ್ ಟ್ವೆಂಟಿ ಡೇಸಿಂದ ನಾನು ಇಲ್ಲಿ ಕೆಲಸ ಶುರು ಮಾಡಿದ್ದೀನಿ ಅದಕ್ಕಿಂತ ಮುಂಚೆ ನಮ್ಮ ಇಒ ಅವರು ಇಲ್ಲಿ ಕೆಲಸ ಶುರು ಮಾಡಿ ಇವಾಗ ಲೈಟಿಂಗ್ ಆಗ್ಬೋದು ದೇವಸ್ಥಾನದಲ್ಲಿ ಕ್ಯೂ ವ್ಯವಸ್ಥೆ ಆಗ್ಬೋದು ಸ್ವಲ್ಪ ಪ್ರೋಟೋಕಾಲ್ ಆಗ್ಬೋದು ಮತ್ತು ಅಡ್ಡೆಗಾರರ ಸರ್ವಿಸಸ್ ಬಗ್ಗೆ ಆಗಿರ್ಬೋದು ನಾವು ಎಲ್ಲದ್ರ ಅದ್ರ ಬಗ್ಗೆ ನಾವು ವ್ಯವಸ್ಥಿತವಾಗಿ ಈ ಸರಿ ಅರೇಂಜ್ ಮಾಡಿದ್ವಿ ಅದರ ರಿಸಲ್ಟ್ ಇವತ್ತು ತಾವು ನೋಡ್ತಾ ಇದ್ದೀರಾ ಇನ್ನೂ ನಾಲ್ಕು ದಿನ ಬಾಕಿ ಇದೆ ಹೋಪ್ಫುಲಿ ಎವ್ರಿಥಿಂಗ್ ವಿಲ್ ಗೋ ವೆಲ್ ಆ್ಯಂಡ್ ಥ್ಯಾಂಕ್ ಯು ಆಲ್ ಆಫ್ ಯು ಪ್ರತಿಯೊಬ್ಬರಿಗೂ ಸ್ಪೆಷಲಿ ನನ್ನ ಪ್ರೆಸ್ ಮಿತ್ರರಿಗೆ ಅಂತೂ ನಾನು ಸ್ಪೆಷಲ್ ಥ್ಯಾಂಕ್ಸ್ ಆಡಿಯೋ ವಿಷ್ಯುವಲ್ ಪ್ರಿಂಟ್ ಮೀಡಿಯಾ ಎಲ್ಲರಿಗೂ ಸ್ಪೆಷಲ್ ಥ್ಯಾಂಕ್ಸ್ ಹೇಳ್ತಾ ಇದ್ದೀನಿ ಇನ್ನು ಉಳಿದಂಥ ನಾಲ್ಕು ದಿನ ಜಾತ್ರೆ ಏನಿದೆ ಹದಿನೈದನೇ ತಾರೀಕು ಇರೋ ಜಾತ್ರೆಯಲ್ಲಿ ತಾವು ಎಲ್ಲರೂ ನಮಗೆ ಸಹಕಾರ ಕೊಡಿ ಅಂತ ಹೇಳ್ತಾ ಆ್ಯಸ್ ಎ ಅಡ್ಮಿನಿಸ್ಟ್ರೇಟರ್ ಐ ಆಮ್ ವೆರಿ ವೆರಿ ಹ್ಯಾಪಿ ದಟ್ ಎವ್ರಿಥಿಂಗ್ ಇಸ್ ಗೋಯಿಂಗ್ ಆನ್ ವೆಲ್ ಆ್ಯಸ್ ಆಫ್ ಟುಡೇ ಥ್ಯಾಂಕ್ ಯು ಶ್ರೀ ಚನ್ನಕೇಶವ ಸ್ವಾಮಿಯವರ ಪಾದಕ್ಕೆ ನಮಸ್ಕರಿಸುತ್ತಾ ಏನು ಶ್ರೀ ಚನ್ನಕೇಶವ ಸ್ವಾಮಿಯ ರಥೋತ್ಸವ ಇವತ್ತು ಸಣ್ಣ ರಥೋತ್ಸವ ಸುಮಾರು ಹತ್ತೂವರೆಯಿಂದ ಹನ್ನೊಂದು ಗಂಟೆಗೆ ಜರುಗತಕ್ಕಂಥ ರಥೋತ್ಸವವನ್ನು ನಾವೆಲ್ಲರೂ ಸೇರಿ ಬೇಲೂರಿನ ನಾಡಿನ ಜನತೆ ಅದ್ಧೂರಿ ವಿಜೃಂಭಣೆಯಿಂದ ಬಹಳ ಸಂತೋಷವಾಗಿ ಜನಗಳು ಎಲ್ಲರೂ ರಥೋತ್ಸವವನ್ನು ಎಳೆದು ಬಹಳ ಶ್ರೀ ಚನ್ನಕೇಶವನ ಆಶೀರ್ವಾದವನ್ನು ಪಡೆದುಕೊಂಡಿದ್ದಾರೆ ನಾವು ಈ ಒಂದು ರಥೋತ್ಸವಕ್ಕೆ ಪೂರ್ವಭಾವಿ ಸಿದ್ಧತೆಗಳಾಗಿ ಮೂರು ಪೂರ್ವಭಾವಿ ಸಭೆಗಳನ್ನು ಮಾನ್ಯ ಶಾಸಕರ ನೇತೃತ್ವದಲ್ಲಿ ಹಾಗೂ ಎ ಡಿ ಸಿ ಮೇಡಮ್ ತಹಸೀಲ್ದಾರ್ ಮೇಡಮ್ ಹಾಗೂ ಡಿ ಸಿ ಅವರ ನೇತೃತ್ವದಲ್ಲಿ ಸಭೆಗಳನ್ನು ಕರೆದು ಉತ್ತಮವಾದ ಕೆಲಸಗಳನ್ನು ಮಾಡಿ ನಾಡಿನ ಜನತೆಗಳು ಬಂದು ಹೋಗ್ತಾ ಇರ್ತಕ್ಕಂಥವ್ರಿಗೆ ಏನೇನು ಅನುಕೂಲಗಳನ್ನು ಮಾಡಿಕೊಡಬೇಕು ಅಂತ ರೂಪುರೇಷೆಗಳನ್ನು ಸಹ ಮಾಡಿದ್ವಿ ಅದರಲ್ಲೂ ಹೆಚ್ಚಿನದಾಗಿ ನಮ್ಮ ಪುರಸಭೆಯದೇ ಜಾಸ್ತಿ ಕೆಲಸಗಳು ಇರೋದ್ರಿಂದ ನಾವು ಪುರಸಭೆಯ ನೌಕರರನ್ನೆಲ್ಲ ಒಳಗೊಂಡು ಏನು ಮೊಬೈಲ್ ಟಾಯ್ಲೆಟ್ಗಳನ್ನು ಅಳವಡಿಸುವುದು ಜೊತೆಗೆ ಬರ್ತಕ್ಕಂಥ ಏನು ಕಡುಬಡವ ಭಕ್ತಾದಿಗಳು ಅಂತ ಏನು ಇರ್ತಾರೆ ಅವರುಗಳಿಗೆ ಉಳಿಯುವ ವ್ಯವಸ್ಥೆಗಳನ್ನು ಮಾಡುವುದು ಕಲ್ಯಾಣಿಯನ್ನು ಕ್ಲೀನ್ ಮಾಡಿ ಸುಣ್ಣ ಹೊಡೆದು ಅದಕ್ಕೆ ಹೊಸ ನೀರನ್ನು ಬಿಟ್ಟು ಅಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಸ್ನಾನದ ವ್ಯವಸ್ಥೆಗಳನ್ನು ವ್ಯವಸ್ಥೆ ಮಾಡುವುದು ಅದರ ಜೊತೆಗೆ ಏನು ಸ್ನಾನ ಆದ ನಂತರ ಹೆಣ್ಮಕ್ಕಳು ಬಟ್ಟೆ ಚೇಂಜ್ ಮಾಡೋದಕ್ಕೆ ಅದಕ್ಕೂ ಸಪ್ರೇಟಾಗಿ ನಾವು ಶಾಮಿಯಾನ ಮತ್ತು ಅದರದೇ ಒಂದು ಕೌಂಟ್ರ್ಗಳನ್ನು ತರಿಸಿ ಅವರಿಗೆ ವ್ಯವಸ್ಥೆಗಳನ್ನು ಮಾಡುವುದು ಸುಮಾರು ಇವತ್ತು ಒಂದು ನಾನು ಕಂಡ ಹಾಗೆ ಒಂದು ಅಕ್ರ ಅಪ್ರಾಕ್ಸಿಮೇಟ್ ಒಂದು ಇಪ್ಪತ್ತೈದು ಸಾವಿರ ಜನದ ಮೇಲೆ ಇದ್ದಾರೆ ಅಂತ ಹೇಳಿ ಅನ್ಕೊಂಡಿದ್ದೀನಿ ಅದ್ರದ್ದು ಇನ್ನೂ ಸಂಜೆ ಒಳಗಡೆ ನಾವು ಸಂಪೂರ್ಣ ತೆಗೆದುಕೊಳ್ತೀವಿ ಈ ವರ್ಷ ನಾವು ಪುರಸಭಾ ಕಡೆಯಿಂದ ಸುಮಾರು ನಮ್ಮದು ಬೇಲೂರು ಟೌನಲ್ಲಿ ಆರು ರಸ್ತೆಗಳಿದೆ ಆ ಆರು ರಸ್ತೆಗೂ ಸಹ ಏನು ಆರ್ಚನ್ನು ಅಳವಡಿಸುವಂಥ ಒಂದು ಸುಂದರವಾಗಿ ಕಾಣಬೇಕು ಬರ್ತಕ್ಕಂಥ ಭಕ್ತಾದಿಗಳಿಗೆ ಸ್ಟಾರ್ಟಿಂಗು ಎಂಟ್ರೆನ್ಸಲ್ಲೇ ಒಂದು ಖುಷಿ ಪಡಬೇಕು ಅನ್ನೋ ಒಂದು ಉದ್ದೇಶವಾಗಿ ಆರು ಕಡೆ ಆರ್ಚ್ಗಳು ಜೊತೆಗೆ ಕೆಂಪೇಗೌಡ ಸರ್ಕಲ್ ಹತ್ರ ಒಂದು ಆರ್ಚು ಅದ್ರ ಜೊತೆಗೆ ಒಂದು ನೆಹರು ನಗರ ಪೆಟ್ರೋಲ್ ಬಂಕ್ ಹತ್ರನೂ ಸಹ ಒಂದು ಆರ್ಚು ಟೋಟಲ್ಲಿ ಬೇಲೂರಲ್ಲಿ ಎಂಟು ಆರ್ಚು ವಿಶೇಷ ವಿಶೇಷವಾಗಿ ಮಾಡಿಸಿದ್ದೇವೆ ಈ ಸಲ ಬಹಳ ಖುಷಿ ಪಡ್ತಿದ್ದಾರೆ ಜನ ಮತ್ತೆ ಲೈಟಿಂಗ್ಸ್ ವ್ಯವಸ್ಥೆನೂ ಸಹ ತುಂಬಾ ವಿಶೇಷವಾಗಿ ಪ್ರತಿ ಸಲಕ್ಕಿಂತ ಈ ಸಲ ಗೋಪುರಕ್ಕಾಗಿರ್ಬೋದು ದೇವಸ್ಥಾನದ ಒಳಗಡೆ ಆಗಿರ್ಬೋದು ಮತ್ತೆ ಸುಮಾರು ಎಲ್ಲೆಲ್ಲಿ ಆರ್ಚ್ಗಳು ಮಾಡಿದ್ದೇವೆ ಏನು ಹಳೇಬೀಡ್ ರೋಡ್ ಚಿಕ್ಕಮಂಗ್ಳೂರು ರೋಡ್ ಹಾಸನ್ ರೋಡ್ ಮೂಡಿಗೆರೆ ರೋಡ್ ಗೆಂಡಳ್ಳಿ ರೋಡ್ ಹಾಗೂ ಸಕ್ಲೇಶ್ಪುರ ರೋಡ್ ಎಲ್ಲ ರೋಡಿಗೂ ಆರ್ಚ್ಗಳನ್ನು ಅಳವಡಿಸಿ ಅದ್ರ ಜೊತೆಗೆ ಲೈಟಿಂಗ್ಸ್ ಅನ್ನು ಅಳವಡಿಸ್ಕೊಟ್ಟಿದ್ದೇವೆ ನಾಳೆ ನಮ್ಮದು ದೊಡ್ಡ ತೇರು ಇರೋದು ಎರಡು ಗಂಟೆಗೆ ಪ್ರಾರಂಭ ಆಗುತ್ತೆ ಅದು ಮುಗಿದ ನಂತರ ಹದಿನೈದನೇ ತಾರೀಕರೆಗೂ ಉತ್ಸವಗಳಿರುತ್ತೆ ಹದಿನೈದನೇ ತಾರೀಕಿನ ದಿನ ತೆಪ್ಪೋತ್ಸವ ಅಂತ ಏನು ಮಾಡ್ತೇವೆ ಏನು ಕಲ್ಯಾಣಿ ಇಲ್ಲಿ ಆ ಒಂದು ಉತ್ಸವವನ್ನು ಮುಗಿಸಿ ಮತ್ತೆ ಆ ದಿನ ಕಾರ್ಯಕ್ರಮ ಕೊನೆಗೊಳ್ಳುತ್ತೆ ಹಾಂ ಏನು ಶೃಂಗೇರಿ ಶಾರದ ಮಠ ಅಂತ ಇದೆ ಅದರಲ್ಲಿ ಅದನ್ನು ವ್ಯವಸ್ಥೆನೋ ಇವತ್ತು ತುಂಬ ಅಚ್ಚುಕಟ್ಟಾಗಿ ಬಂದಂಥ ಸಾವಿರಾರು ಭಕ್ತಗಳಿಗೆ ಭಕ್ತರಿಗೆ ಅದಲ್ಲೂ ವ್ಯವಸ್ಥೆ ಮಾಡಿದ್ರು ಅದ್ರ ಜೊತೆಗೆ ನಮ್ಮ ಏನು ಅನ್ನಪೂರ್ಣ ನಾವು ದೇವಸ್ಥಾನದ ವತಿಯಿಂದ ಏನು ಕೊಡ್ತಾ ಇದ್ದೇವೆ ಅದಾಸೋಹದಲ್ಲೂ ಸಹ ವ್ಯವಸ್ಥೆ ಬಂದಂಥ ಭಕ್ತಾದಿಗಳಿಗೆ ನಾವು ಊಟದ ವ್ಯವಸ್ಥೆ ತಿಂಡಿ ವ್ಯವಸ್ಥೆ ಪುಳಿಯೋಗರೆ ಪ ಮೊಸರನ್ನ ಮತ್ತು ಪಲಾವು ಈ ಥರ ವ್ಯವಸ್ಥೆಗಳನ್ನು ಮತ್ತು ಮಜ್ಜಿಗೆ ಪಾನಕ ಕೊಡುವ ವ್ಯವಸ್ಥೆನೂ ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಮಾಡ್ತಿದ್ದೇವೆ ಜನಗಳು ಕಾಲು ಸುಡಬಾರದು ದೇವಸ್ಥಾನ ಸುತ್ತ ಅಂತೇಳಿ ಬೆಳಗ್ಗೆಯಿಂದ ನಿನ್ನೆಯಿಂದನೇ ನೀರು ಹಾಕಿಸುವಂಥ ಸಹ ನಾವು ಮಾಡಿದ್ದೇವೆ ಬೇಲೂರಿನ ಚನಕೇಶ್ವರ ಸ್ವಾಮಿಯ ಗಳಿಗೆ ತೇರು ಇವತ್ತು ಜರುಗಿದೆ ಸರಿಯಾದ ಸಮಯಕ್ಕೆ ಸುತ್ತಮುತ್ತಲ ಗ್ರಾಮಸ್ಥರು ಪಾರಂಪರಿಕವಾಗಿ ನೂರಾರು ವರ್ಷಗಳಿಂದ ನಡೆದು ಬರ್ತಿರ್ತಕ್ಕಂಥ ಬೇಲೂರು ಚನಕೇಶ್ವರ ಸ್ವಾಮಿಯ ಗಳಿಗೆ ತೇರು ಅತ್ಯಂತ ವಿಜೃಂಭಣೆಯಿಂದ ಅರ್ಥಗರ್ಭಿತವಾಗಿ ಶಾಸ್ತ್ರಬದ್ಧವಾಗಿ ಇವತ್ತು ಜರುಗಿದೆ ನಾಡಿನಲ್ಲಿ ಎಲ್ಲ ಸಮಸ್ತ ಜನತೆಗೆ ಉತ್ತಮವಾದಂತ ಮಳೆ ಬೆಳೆ ಆಗಲಿ ದೇಶ ಸಮೃದ್ಧಿ ಇನ್ನೇನು ಬೇಸಿಗೆಯ ಪಾಪ ಕಮ್ಮಿಯಾಗಿ ಮುಂಬರುವ ದಿನಗಳಲ್ಲಿ ಉತ್ತಮವಾದಂತ ಮಳೆ ಆಗ್ಲಿ ಅಂತ ಭಗವಂತನಲ್ಲಿ ಎಲ್ಲ ಭಕ್ತಾದಿಗಳು ಇಲ್ಲಿ ಕೇಳ್ಕೊಂಡಿದ್ದಾರೆ ಅದೇ ರೀತಿಯಲ್ಲಿ ನಾವು ಸಹ ಬಂದು ಇವತ್ತು ದರ್ಶನವನ್ನ ಪಡೆದು ಭಕ್ತ ಭಕ್ತರಲ್ಲಿ ಭಕ್ತರಾಗಿ ನಾವು ಭಗವಂತನ ಒಂದು ದರ್ಶನಕ್ಕೆ ಸಾಕ್ಷಿಯಾಗಿದ್ದೇವೆ ಈ ವರ್ಷದ ವಿಶೇಷತೆ ಏನಂದ್ರೆ ಇಲ್ಲಿ ಬಯಲು ರಂಗ ಮಂದಿರದ್ದು ಈ ಕಡೆ ನಡೀಬೇಕಾಗಿದ್ದು ಕಾರ್ಯಕ್ರಮಗಳೆಲ್ಲ ಈಗ ದೇವಸ್ಥಾನದ ಮುಂಭಾಗದಲ್ಲಿ ಮೇಲ್ಛಾವಣಿಲಿ ನಡೀತಿರುವಂತದ್ದು ಭಕ್ತರಿಗೆ ಹರ್ಷೋದ್ಧಾರ ಉಂಟು ಮಾಡಿದೆ ಜೊತೆಗೆ ವ್ಯವಸ್ಥೆ ದೃಷ್ಟಿಯಲ್ಲಿ ದಾಸೋಹದಲ್ಲಿ ಇರ್ಬೋದು ಮತ್ತೆ ಒಳಗಡೆ ದರ್ಶನಕ್ಕೂ ಇರ್ಬೋದು ಉತ್ತಮವಾದಂತ ಒಂದು ವ್ಯವಸ್ಥೆಯನ್ನ ಆ ಮಾಡಿಕೊಟ್ಟಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾರೆ